ಮತ್ತೇನಾಗತ್ತಂದ್ರೆ ನಾವು ಇಲ್ಲಿ ಮೈಕ್ರೋ ಆರ್ಗನಿಸಮ್ನ ಹಾಳು ಮಾಡಲ್ಲ ನಾವು. ಮತ್ತೆ ಇದನ್ನ ಕಂಟಿನ್ಯೂಸ್ ನಾವು ಆರು ತಿಂಗಳು ಕಂಟಿನ್ಯೂಸ್ ಯೂಸ್ ಮಾಡಿದ್ರೆ ನಿಮಗೆ ಮ- ಎರೆಹುಳ ಉತ್ಪತ್ತಿ ಆಗುತ್ತೆ. ಅವರು ಫೀಡ್ಬ್ಯಾಕ್ ತಗೊಂಡಿದ್ದೆ ನಾನು. ಸೊ ಕಂಟಿನ್ಯೂಸ್ ಯೂಸ್ ಮಾಡಿದರೆ ಅವರು ಹೊಲದಲ್ಲಿ ಕಂಪಲ್ಸರಿ ಎರೆಹುಳ ಉತ್ಪತ್ತಿ ಆಗಿದ್ದು ನನ್ನ ದಾಖಲೆಗಳನ್ನು ಅದಾವ ನನ್ನ ಹತ್ರ. ರೈತರು ಕೂಡ ಅದಾವ, ಲೈವ್ ಎಕ್ಸಾಂಪಲ್ ನನ್ನ ಕಡೆ ಅದಾವ. ಕಬ್ಬಿನ ರವದಿಗೆ ಸ್ಪ್ರೇ ಮಾಡ್ಬೇಕಂದ್ರೆ ನೀವು ನೀರ್ ನೀರಿನ ಜೊತೆ ಮಿಕ್ಸ್ ಮಾಡೋದು ಜರೂರತ್ತಿಲ್ಲ. ಡೈರೆಕ್ಟ್ ನಾವು ಹೆಂಗ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಟೆಡ್ ಇರುತ್ತಲ್ಲ, ಡೈರೆಕ್ಟ್ ಆಗಿ ಸ್ಪ್ರೇ ಮಾಡೋದು ಅವಶ್ಯಕತೆ ಇಲ್ಲ. ಒಂದು ಬಾಟಲ್ ಇಂದ ಮಿನಿಮಮ್ ನೀವು ಒಂದು ಸಾವಿರಲಿಂದ ಎರಡು ಸಾವಿರ ಲೀಟರ್ನ ರೆಡಿ ಮಾಡ್ಬೋದು. ಸೊ ಕಲ್ಚರ್ ನೀವು ಪ್ಯೂರ್ ಆಗಿ ಇಟ್ಕೊಂಡ್ರು ಕೂಡ ನೀವು ಕಂಟಿನ್ಯೂಸ್ ಒಂದು ವರ್ಷದವರೆಗೆ ಯೂಸ್ ಮಾಡ್ಬೋದು. ಈ ಬಾಟಲ್ ವ್ಯಾಲಿಡಿಟಿ ಇರೋದು ಫೈವ್ ಇಯರ್ಸ್ ಇರುತ್ತೆ ಸರ್. ಬಟ್ ಏನಂದ್ರೆ ಕಲ್ಚರು ಹಾಳಾಗ್ಲಾರ್ದಂಗೆ ನೋಡ್ಕೋಬೇಕು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಆ, ವಿಶೇಷ ವ್ಯಕ್ತಿ, ವಿಶೇಷ ರೈತ ಬುಳ್ಳ ಪಾಟೀಲ್ ಸರ್ ಅವರ ತೋಟದಲ್ಲಿದ್ದೀವಿ. ಆ, ವಿಶೇಷವಾಗಿ ಕಿಶನ್ ಚಂದ್ರ ರವರ ಚಿತ್ರ ಇರುವಂತ O W D C ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀವಿ. ಸಾರ್ ಅವರು ಕೂಡ ಸಾವಯವದಲ್ಲಿಯೇ ಅವ್ರ ತೋಟನ ಅಭಿವೃದ್ಧಿ ಮಾಡಿದ್ದಾರೆ. ಅವ್ರ ಜೊತೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ವಿಶೇಷವಾಗಿ O W D C ಬಗ್ಗೆ ಮಾ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಆಗಲಿ ನಾವಾಗ್ಲಿ ಸುಮಾರು ವಿಡಿಯೋಗಳನ್ನ ಮಾಡಿದೀವಿ. ಆದ್ರೆ ಈಗ ಕಿಶನ್ ಚಂದ್ರ ಅವರ ಚಿತ್ರ ಇರುವಂತ ಹೊಸದಾಗಿ O W D C ಬಾಟ್ಲಿಗಳು ಬಂದಿದಾವೆ. ಮತ್ತೊಂದ್ಸತಿ ಯಾವ ರೀತಿ ರೆಡಿ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಶಿವಶರಣಪ್ಪ ಮ್, ಗುಳ್ಳ ಸರ್ ಅವರೇ. ಸೊ ನಾನು ಡಾಕ್ಟರ್ ಮಹಾಂತೇಶ್ ಜೋಗಿ ಅಂತೇಳಿ ತೋಟಗಾರಿಕೆ ಪ್ರಾಧ್ಯಾಪಕ. ಕಳೆದ ಒಂದು ನಾನು ಐದು ವರ್ಷದಿಂದ ನಾನು ಇಲ್ಲಿ ಗುಲ್ಬರ್ಗ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮಸ್ಕಾರ ರಂಗು ಕಸ್ತೂರಿ ಅವರಿಗೆ ಹಾಗೂ ಸುರೇಶ್ ಅವರಿಗೆ.
ನಮಸ್ತೆ ಸರ್.
ಸೊ ಏನಪ್ಪಾ ಅಂದ್ರೆ ನಾನು ಹಲವಾರು ಬಾರಿ decomposer ಬಗ್ಗೆ ಮಾತಾಡ್ತಾ ಇದ್ದೆ. ಇದು ಏನಪ್ಪಾ ಅಂದ್ರೆ O W D C ಅಂತೇಳಿ, original waste decomposer ಅಂತೇಳಿ. ಇದನ್ನ ಯಾರು ರೆಡಿ ಮಾಡಿದ್ರಪ್ಪ ಅಂದ್ರೆ ನಮ್ಮ National Centre for Organic Farming ಅಂತ ಹೇಳಿ ಗಾಜಿಯಾಬಾದಲ್ಲಿ ಒಂದು ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಇದೆ. ಅದರದ್ದು director Kishan doctor Kishan Chandran sir ಹೇಳಿ. ಸೊ ಅವರು ಈಗ ರಿಟೈರ್ಡ್ ಡೈರೆಕ್ಟರ್ ಆಗಿದ್ದಾರೆ. ಅವರು ಈ ಪ್ರಾಡಕ್ಟ್ ಅನ್ನು ರಿಲೀಸ್ ಮಾಡಿದ್ದಾರೆ. ಆಲ್ರೆಡಿ ನೀವು ಸರ್ ಜೊತೆ ಸಂಭಾಷಣೆ ಮಾಡಿದಿರಿ, ಯಾವ್ದ್ಯಾವ್ದು ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಸೊ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರೆ ಆ, ಶಿವಶರಣಪ್ಪ ಸರ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಜೀವಾಮೃತ ಮಾಡ್ತಾ ಇದ್ದಾರೆ, ಡಿಫ್ರೆಂಟ್ ನ್ಯಾಚುರಲ್ organic farming ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಇವತ್ತು ನಾವು ಏನಪ್ಪಾ ಅಂದ್ರೆ ಹೊಸದೊಂದು ಆ, ಏನಪ್ಪಾ ಅಂದ್ರೆ O W D C ಬಗ್ಗೆ ಹೇಳ್ಕೊಡ್ಲಿಕ್ಕೆ ನಾವು ಆ, ನಿಮ್ಮ ಹೊಲಕ್ಕೆ ಬಂದಿದ್ದೇವೆ ಸರ್. ಬಟ್ ಏನಪ್ಪಾ ಅಂದ್ರೆ ಇದನ್ನ ಆಲ್ರೆಡಿ ನಾನು ಮೂರು ವರ್ಷದಿಂದ ನಾನು ರೈತರಿಗೆ ಹೇಳ್ತಾ ಇದ್ದೇನೆ. ಬಟ್ ಏನಪ್ಪಾ ಅಂದ್ರೆ ಇದರಲ್ಲಿ ಭಾಳ ಕನ್ಫ್ಯೂಷನ್ ಇಲ್ಲಿದೆ, ರೈತರು ಯಾವ್ದು ತಗೋಬೇಕು, ಯಾವ ಪ್ರಾಡಕ್ಟ್ ಅನ್ನು ಬಳಸಬೇಕು ಅಂತೇಳಿ. ಸೊ ವ್ಯಾಲಿಡ್ ಪ್ರಾಡಕ್ಟ್ ಏನಪ್ಪಾ ಅಂದ್ರೆ decomposer ಅಲ್ಲಿ O W D C with ಸರ್ದು ಫೋಟೋ ಇದೆ, ಕಿಶನ್ ಚಂದ್ರ ಸರ್ದು ಫೋಟೋ ಇದೆ. ಫಾಲೋಡ್ ಬೈ ಏನಪ್ಪಾ ಅಂದ್ರೆ ಟ್ರೇಡ್ ಮಾರ್ಕ್ ಇದೆ ಸರ್.
ಈ ಪ್ರಾಡಕ್ಟ್ಗೆ. ರೈತರಿಗೆ ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ರಿ. ಈ ಪ್ರಾಡಕ್ಟ್ ನ ಯಾಕೆ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇರೋದಂದ್ರೆ, ನಾನು ನಾವು ಈ ಭಾಗದಲ್ಲಿ ಒಂದು ಮ- ಗುಲ್ಬರ್ಗ ಭಾಗದಲ್ಲಿ ನಿಮಗೆ ಅವೈಲೇಬಲ್ ರಿಸೋರ್ಸ್ ಇದೆ. ಆಕಳು ಇರ್ಬೋದು, ದನಕರುಗಳು ಇರ್ಬೋದು, ಆಡು ಇರ್ಬೋದು, ಕುರಿಗಳಿರ್ಬೋದು. ಬಟ್ ಏನಪ್ಪಾ ಅಂದ್ರೆ ಸಮ್ ಸಮ್ ಏರಿಯಾದಲ್ಲಿ ಇದು ಇರಲ್ಲ, ನಮಗೆ ಹೆಂಡಿ ಸಿಗ್ತಾ ಇರಲ್ಲ, ಗೋಮೂತ್ರ ಸಿಗ್ತಾ ಇರಲ್ಲ. ಆ ಟೈಮಲ್ಲಿ ಡಾಕ್ಟರ್ ಕಿಶನ್ ಚಂದ್ರ ಸರ್ ಒಂದು ಮುಂದಾಲೋಚನೆ ಮಾಡಿ decomposer ಅನ್ನ ಕಂಡು ಹಿಡಿದಿದ್ದಾರೆ ಸರ್ ಅವರು. ನಮ್ಮ ರೈತರಿಗೆ ಈಸಿಯಾಗಿ ಅವೈಲೇಬಲ್ ಆಗಿ ಮದರ್ ಕಲ್ಚರ್ ಅನ್ನ ಕೊಡ್ತಾ ಇದ್ದಾರೆ ಅವರು. ಈ ಮದರ್ ಕಲ್ಚರ್ ಅಲ್ಲಿ ಏನಿದೆಯಪ್ಪ ಅಂದ್ರೆ ಫಾಸ್ಟ್ ಆಗಿ ನಮಗೆ ಅಗ್ರಿಕಲ್ಚರ್ ಅಲ್ಲಿ whatever the agriculture waste ಇರುತ್ತೆ, ರೆಸಿಡ್ಯೂ ಅಂತ ಹೇಳ್ತೇವಲ್ಲ, ಅದನ್ನ ಡಿಕಂಪೋಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗುವಂತದ್ದು ಪ್ರ- ಇದು ಬ್ಯಾಕ್ಟೀರಿಯಲ್ ಕಲ್ಚರ್, ಇದು ಮದರ್ ಕಲ್ಚರ್ ಅಂತ ಹೇಳ್ತೇವೆ. ಇದ್ರದ್ದು ಆಕ್ಷನ್ ಹೆಂಗಿದೆಯಪ್ಪ ಅಂದ್ರೆ, ನಮ್ದು ಈಗ ಕಬ್ಬಿನ ರೌದಿ ನಾವು ಸುಡ್ತಾ ಇದ್ದೇವೆ ಸರ್. ಆ ಕಬ್ಬಿನ ರೌದಿ ಸುಡು ಬದ್ಲಿ ಒಂದು ಸಾಲು ಬಿಟ್ಟು ಒಂದು ಸಾಲು ನಾವು ಕ- ರೌದಿ ಹಾಕಿ ಈ ಡಿಕ ಡಿಕಂಪೋಸರ್ನ ರೆಡಿ ಮಾಡಿಕೊಂಡು ನಾವು ಅದಕ್ಕೆ ಸ್ಪ್ರೇ ಮಾಡ್ಬೋದು. ಮತ್ತೆ ನೀವು ಆಗಲೇ ನಾವು ಡಿಸ್ಕಸ್ ಮಾಡಿದ್ದೇವೆ, ನಾವು ಬರೀ ನಾವು ರೌದಿಗೆ ಅಷ್ಟೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ಬೇಕು ಅಂತ ಕೇಳಿದ್ರಿ.
ಹ್ಮ್ ಹ್ಮ್
ಹ್ಮ್ ಸೊ ಇದನ್ನ ಏನಪ್ಪ ಇದ್ರದ್ದು ಆಕ್ಷನ್ ಅಪ್ಪ ಅಂದ್ರೆ, ಕಸ ಕಡ್ಡಿಗಳು ಇರುತ್ತೆ, ಕಸ ಕಡ್ಡಿಗಳನ್ನ ಇ- ಇದು ಏನ್ ಮಾಡುತ್ತೆ, ಡಿಕಂಪೋಸ್ ಮಾಡುತ್ತೆ.
ಹ್ಮ್.
ಗ್ರೀನಿಶ್ ಪ್ಲಾಂಟ್ ಇರ್ತವೆ, ಲೈವ್ ಪ್ಲಾಂಟ್ಸ್ ಇರುತ್ತಲ್ಲ, ಅದಕ್ಕೆ ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಆಗುತ್ತೆ. ನಾನು ಸರ್ ಜೊತೆ ತುಂಬಾ ಡಿಸ್ಕಸ್ ಮಾಡಿದೆ. ಬಟ್ ಇದು ಆಕ್ಷನ್ ಬೋತ್ ಆಕ್ಷನ್ ಆಗುತ್ತೆ. ಒಂದು ಡಿಕಂಪೋಸರ್ ಕೂಡ ಹೆಲ್ಪ್ ಆಗುತ್ತೆ, ಪ್ಲಸ್ ಲೈವ್ ಪ್ಲಾಂಟ್ಸ್ಗೆ ಪ್ರಮೋಟರ್ ಆಗಿನೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಇದನ್ನ ಬೆಳೆಗಳಿಗೂ ಸಿಂಪರಣೆ ಮಾಡ್ಬೋದು. ಮತ್ತೆ ನಾವು ಈ ಕಬ್ಬಿ ಕಬ್ಬಿನ ರೌದಿ ಇದೆ ಅಲ್ಲಿ, ಆ ರೌದಿಗೂ ಕೂಡ ಮೂರ್ನಾಲ್ಕು ಸಲ ಸ್ಪ್ರೇ ಮಾಡಿದ್ರೆ ಸಾಕು, ಅದು ಅಲ್ಲೇ ಆಟೋಮೆಟಿಕ್ ಕೊಳೆತು ಗೊಬ್ಬರ ಆಗುತ್ತೆ. ಈ ತರ ಆಗುತ್ತೆ. ಸೊ ಇದನ್ನ ರೈತರಿಗೆ ನಾನು ಮುಂಚೆನೆ ಹೇಳಿದ್ದೆ, ಮತ್ತೆ ತಿರುಗಿ ಮತ್ತೆ ಒಮ್ಮೆ ಹೇಳ್ತಾ ಇದ್ದೀನಿ ಯಾವ ತರ ರೆಡಿ ಮಾಡ್ಬೋದು.
ಸರ್, ಇದನ್ನು ಯಾವ ಥರ ತಯಾರಿಸಿ ಮಾಡ್ ಮಾಡ್ಬೇಕು ಅದನ್ನು ಕೂಡ ಹೇಳ್ರಿ sir.
ಹಾ Okay, decompo original waste decomposer ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದನ್ನ ನಾನು ಮತ್ತೊಮ್ಮೆ ರೈತರಿಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ. ಇದನ್ನ ಏನಪ್ಪಾ ಅಂದ್ರೆ ಫಿಫ್ಟಿ ಎಮ್ ಎಲ್ ಬಾಟಲ್ ಇರುತ್ತೆ ಇದು ಮದರ್ ಕಲ್ಚರ್.
ಹಾಂ ಸರ್. ಹಾಂ
ಇದು ಒಂದು ಕ ಬಾಟಲ್ ತಗೋಬೇಕು. ತಗೊಂಡು ಸೊ ಎರಡ್ ನೂರು ಲೀಟರ್ ಬ್ಯಾರಲ್ ತಗೋಬೇಕು ಸರ್.
ಹಾಂ ಸರ್.
ಇದನ್ನು ತಗೊಂಡು ಫಸ್ಟಿಗೆ ಏನ್ ಮಾಡ್ಬೇಕಂದ್ರೆ ಎರಡ್ ನೂರು ಲೀಟರ್ ನೀರ್ ತುಂಬೇಕು ಸರ್.
ನೀರು ತುಂಬಿಸ್ಬೇಕು.
ಇದಕ್ಕೆ ನೀರ್ ತುಂಬಿ ಮತ್ತೆ ಒಂದು ಕೋಲ್ ಇಟ್ಕೋಬೇಕು. ಮತ್ತೇನಂದ್ರೆ ಸೊ ಇದಕ್ಕೆ ನಾವು ಎರಡು ಕೆ ಜಿ ಬೆಲ್ಲ ಹಾಕ್ಬೇಕು ಸರ್. ನಾವು ಬೆಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು.
ಹ್ಮ್.
ಈ ತರ ಪುಡಿ ಪುಡಿ ಆದ ಬೆಲ್ಲ ರೆಡಿ ಮಾಡ್ಕೋಬೇಕು. ಈ ತರ ನಾವು ಜಸ್ಟ್ ಈ ಬೆಲ್ಲ ಹಾಕ್ಬೇಕು. ಬೆಲ್ಲ ಎದಕ್ಕಪ್ಪ ಅಂದ್ರೆ ನಮಗೆ ಮೈಕ್ರೋ ಆರ್ಗನಿಸಮ್ಸ್ಗೆ ಫುಡ್ ಇದು, ಆಹಾರ ಅಂತ ಹೇಳ್ಬೋದು. ಸೊ ಈ ತರ ನಾವು ಬೆಲ್ಲ ಹಾಕೋಬೇಕು.
ಅದು ಬೇರೆ ಬಕೆಟ್ದಾಗ ನೀರ್ನಾಗ ಕಲಸಿ ರಾಡಿ ಮಾಡಿ ಹಾಕ್ಬೋದು.
ಹಾ ಹಾಕ್ಬೋದು ಹಾಕ್ಬೋದು ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್.
ಅಂದ್ರೆ ಸರಿಯಾಗಿ ಕಲಿತದ
ಹಾಂ ಸರ್.
ಹಾ ಸರಿ ಕರೆಕ್ಟ್.
ಕೆಳಗೆ ಕೆಳಗೆ ಹೋಗಿ ಕೊಡಂಗಿಲ್ಲ.
ಹ್ಮ್ ಹೌದು, ಈ ತರ ಬೆಲ್ಲ ಹಾಕೋಬೇಕು ಸರ್.
ಇದು organic ನೇ ಇರಲಿಕ್ಕ ಅಥವಾ ಕೆಮಿಕಲ್ದೇ ಇರಲಿಕ್ಕ, ಯಾವ್ದು ಅವೈಲಬಿಲಿಟಿ ಅದ ಅದು.
ಹಾ organic ಇದ್ರೆ ಬೆಸ್ಟ್. ಹಾ ಈ ತರ ಬೆಲ್ಲ ಹಾಕೋಬೇಕು ಸರ್. ಆಮೇಲೆ ಇದನ್ನ ತಗೋಬೇಕು ಸರ್.
ಸೊ ಇದು fifty M L mother culture ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಇದು ಏನು ಮದರ್ ಕಲ್ಚರ್ ಎದರಿಂದ ರೆಡಿ ಮಾಡಿರ್ತಾರೆ ಅಂದ್ರೆ ದೇಸಿ ಹಸುವಿನ ಸಗಣಿಲಿರ್ತಕ್ಕಂಥ ಲೋಳೆಯಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಸರ್ ಇದನ್ನು.
ಹ್ಮ್.
ಓಕೆ, ಇದು ಏನಪ್ಪಾ ಅಂದ್ರೆ ನಾವು ಕೌ ಬೇಸ್ಡ್ ಪ್ರಾಡಕ್ಟ್ ಅಂದ್ರೆ ನಮ್ಮ ಜವಾರಿ ಆಕಳ ಅಂತ ಹೇಳ್ತೇವೆ, ದೇಸಿ ಹಸು ಅಂತ ಹೇಳ್ತೇವೆ.
ಹ್ಮ್
ಅದರದ ಸಗಣಿ ಮೇಲೆ ಬರ್ತಕ್ಕಂಥ ಒಂದು ಲೋಳೆ ಬರುತ್ತೆ, ಲೋಳೆ ಮೇಲೆ ಇರುವಂತ ಬ್ಯಾಕ್ಟೀರಿಯಾ ತಗೊಂಡು ಮದರ್ ಕಲ್ಚರ್ ಮಾಡಿದ್ದಾರೆ ಸರ್ ಇದನ್ನು.
ಒಳ್ಳೆ
ಓಕೆ, ಇದನ್ನ ನಾವು ಈ ಥರ ಹಾಕ್ಬೇಕು. ಓಕೆ, ಒನ್ ಟೈಮ್ ಈ ಥರ ನಾವು ಮತ್ತೆ ಇದು ಮಾಡೋದು
ಒಂದು bottle for two hundred litre
two hundred litres sir. ಹ್ಞೂ ಓಕೆ, ಇದಾದ್ಮ್ಯಾಗ ನಾವು ಫೈವ್ ಡೇಸ್ ವೇಟ್ ಮಾಡ್ಬೇಕು ಸರ್. ಇದು ರೆಡಿ ಆಗ್ಬೇಕಂದ್ರೆ ಫೈವ್ ಡೇಸ್ ವೇಟ್ ಮಾಡ್ಬೇಕು.
ಇದು ಸರ್ ಹಾಂ, ರೆಡಿ ಆಗುತ್ತೆ
ಹಾಂ, ಇದನ್ನ ಮತ್ತೆ ಏನು ಮಾಡ್ಬೇಕಂದ್ರೆ every day clock wise direction ನಾವು ತೆಗಿಸ್ಬೇಕು.
every day ತಿರ್ಸ್ಬೇಕು.
ಇದು ಯಾವಾಗ ರೆಡಿ ಆಗುತ್ತಪ್ಪ ಅಂದ್ರೆ around five days ಬೇಕು ಸರ್.
Five days
ಫೈವ್ ಡೇಸ್ ರೆಡಿ ಆದಮೇಲೆ ಸೊ ಯಾವ ಥರ ನಿಮಗೆ ಇದು ರೆಡಿ ಆಗಿತ್ತು ಇಲ್ಲೋ ಅನ್ನೋದು ಗೊತ್ತಾಗ್ಬೇಕಂದ್ರೆ ಒಂದು ನಮ್ಮ ಹುಳಿ ಮಜ್ಜಿಗೆ ಸ್ಮೆಲ್ ಬರುತ್ತೆ, ಹುಳಿ ಮಜ್ಜಿಗೆ ಸ್ಮೆಲ್ ಬರುತ್ತೆ, ಫಾಲ್ ಸ್ಮೆಲ್ ಅಂತ ಹೇಳ್ತೇವೆ ನಾವು.
ಕನ್ಫರ್ಮ್ ಆಗ್ಬೇಕಂದ್ರೆ ಹ್ಞೂ ಹ್ಞೂ
ಓಕೆ, ಸ್ವಲ್ಪ ಇದು ಫರ್ಮೆಂಟೇಷನ್ ಆಗುತ್ತೆ ಸರ್.
ಹ್ಞೂ
ನೀವು ಏನಪ್ಪಾ ಅಂದ್ರೆ ನೆಕ್ಸ್ಟ್ ಡೇ ನೋಡ್ಬೇಕು ಇದನ್ನ.
ಹ್ಞೂ
ಇದ್ರ ಮೇಲೆ ಇದನ್ನ ರೆಡಿ ಮಾಡಿ ಹಾಗೆ ಬಿಡಬಾರ್ದು ಇದು.
ಹ್ಞೂ
ಇದ್ರ ಮ್ಯಾಗ ಒಂದು ಚೀಲದ ತಟ್ಟರ ಹಾಕಬೇಕು, ಇಲ್ಲ ಅಂದ್ರೆ ನಾವು ಕವರ್ ಇದ್ರೆ ಕವರ್ ಮಾಡ್ಬೇಕು.
ಫುಲ್ ಪ್ಯಾಕ್ ಮಾಡ್ಬೋದು ರೀ.
ಪ್ಯಾಕ್ ಮಾಡ್ಬೋದು, ನೋ ಪ್ರಾಬ್ಲಮ್. ಅಂದ್ರೆ ಸ್ವಲ್ಪ ನಾವು ಹಾ ಗೋಣಿ ಚೀಲ ಹಾಕ್ಬೇಕು, ಸನ್ಲೈಟ್ ಹ್ಮ್ ಗೋಣಿ ಚೀಲ ಬೇಕು.
ಅಲ್ಲ, ಗಾಳಿ ಹೋಗ್ಬೇಕಂತ ಹಿಂಗೆ ಸನ್ಲೈಟ್ ಹೋಗ್ಬಾರ್ದು
ಮತ್ತೆ ಇದನ್ನ ರೆಡಿ ಮಾಡ್ಬೇಕಂದ್ರೆ ರೈತರು ಆಲ್ಮೋಸ್ಟ್ ಅಲ್ಲಿ ಒಂದು ನೆರಳಿರುವಂತ ಪ್ರದೇಶದಲ್ಲಿ ಮಾಡ್ಬೇಕು.
ಪ್ಲೇಸಲ್ಲಿ.
ಒಬ್ಬ ಒಬ್ಬ ರೈತರು ಕೇಳ್ತಾರೆ, ನಮ್ಮ ಹೊಲದಲ್ಲಿ ನೆರಳು ಇರಲ್ಲ ಅಂತ ಹೇಳ್ತಾರೆ. ನೆರಳಿಲ್ಲ ಅಂದ್ರೆ ಏನಪ್ಪಾ ಅಂದ್ರೆ ನಾವು ಗೋಣಿ ಚೀಲ ಹಾಕಿ ತಮ್ ಇದು ಮಾಡ್ಕೋಬೇಕು.
ಗೋಣಿ ಚೀಲ ಮ್ಯಾಗ
ಹ್ಮ್. ಇದು ರೆಡಿ ಆದ್ಮ್ಯಾಗೆ ಮತ್ತೆ ಏನಪ್ಪಾ ಅಂದ್ರೆ ರೈತರಿಗೆ ಒಂದು ಕ್ವಶನ್ ಉದ್ಭವ ಆಗುತ್ತೆ, ಯಾವ ತರ ಯೂಸ್ ಮಾಡಬೇಕು, ಎಷ್ಟು ದಿನ ಹಾ ಯೂಸ್ ಮಾಡ್ಬೇಕು.
ಯಾವ ಥರ ಯೂಸ್ ಮಾಡಬೇಕು, ಎಷ್ಟು ದಿನ ತನಕ ಯೂಸ್ ಮಾಡ್ಬೋದು?
ಈ ಪ್ರಾಡಕ್ಟ್ ನೋಡ್ರಿ, ಇದು ಒಂದು ಬಾಟಲ್ ಇದೆ. ಒಂದು ಬಾಟಲ್ ಅಲ್ಲಿ ಒಂದು ಡ್ರಮ್ ರೆಡಿ ಆಗುತ್ತೆ, ಎರಡ್ ನೂರು ಲೀಟರ್ ರೆಡಿ ಆಗುತ್ತೆ.
ರೆಡಿ ಐತಿ. ಹ್ಞೂ
ಸೊ ಎಕ್ಸಾಂಪಲ್ ಎರಡ್ ನೂರು ಲೀಟರ್ ಅಲ್ಲಿ ಸೊ ಸೊ ಇದು ಒನ್ ಏಯ್ಟಿ ಲೀಟರ್ಸ್ ಯೂಸ್ ಮಾಡ್ಬೇಕು ಸರ್ ನಾವು.
ಎಷ್ಟು ಏರಿಯಾಕ್ಕೆ ಹೋಗ್ಬೇಕು? ಹ್ಞೂ
One eight one eighty litres ಪ್ರಮಾಣ ನಾನು ಹೇಳ್ತೇನೆ. ಒನ್ ಏಯ್ಟಿ ಲೀಟರ್ಸ್ ಅನ್ನ ಯೂಸ್ ಮಾಡಿಕೊಂಡು ಕೆಳಗಡೆ ಒಂದು ಟ್ವೆಂಟಿ ಲೀಟರ್ಸ್ ರಿಮೈನಿಂಗ್ ಹಂಗೆ ಇಟ್ಕೋಬೇಕು.
ಅಲ್ಲೇ ಇಡ್ಬೇಕು.
ಹ್ಮ್ ನಾವು ಒಂದು ಬಕೆಟ್ ಅಲ್ಲಿ ತಕ್ಕೋಬೇಕು, ಇಲ್ಲಾಂದ್ರೆ ಕೊಡ ಅಂತ ಹೇಳ್ತೇವೆ ನಾವು.
ಹ್ಞೂ
ಕೊಡದಲ್ಲಿ ತೆಗೆದಿಟ್ಟು ಅದಕ್ಕೆ ಬಾಯಿ ಕಟ್ಬೇಕು ಸರ್, ಅದ್ರದ್ದು ಕೊಡದು. ಸೊ ಅದು ಏನಪ್ಪಾ ಅಂದ್ರೆ ನಮ್ದು ಮದರ್ ಕಲ್ಚರ್ ಅನ್ನ ಸೇವನೆ ಮಾಡೋದು.
ಸೇವನೆ ಮಾಡೋದು.
ಈಗ ನಾವು ಹೆಂಗಪ್ಪ ಅಂದ್ರೆ ಹಾಲಿಗೆ ಹೆಪ್ಪ ಹಾಕ್ತೇವೆ ನಾವು, ಪರ್ಚೇಸ್ ಮಾಡೋದು ಅವಶ್ಯಕತೆ ಇಲ್ಲ.
ಅದೇ ಅದೇ ಅದು ಎವ್ರಿ ಟೈಮ್ ಇದಕ್ಕೆ ಪರ್ಚೇಸ್ ಮಾಡೋದು ಅವಶ್ಯಕತೆ ಇಲ್ಲ. ಅದು
ಒಂದು ಬಾಟಲ್ ಇಂದ ಮಿನಿಮಮ್ ನೀವು ಒಂದು ಸಾವಿರಲಿಂದ ಎರಡು ಸಾವಿರ ಲೀಟರ್ನ ರೆಡಿ ಮಾಡ್ಬೋದು.
ಮಾಡು.
ಸೊ ಕಲ್ಚರ್ ನೀವು ಪ್ಯೂರ್ ಆಗಿ ಇಟ್ಕೊಂಡ್ರು ಕೂಡ ನೀವು ಕಂಟಿನ್ಯೂಸ್ ಒಂದು ವರ್ಷದವರೆಗೆ ಯೂಸ್ ಮಾಡ್ಬೋದು.
ಹ್ಞೂ
ಈ ಬಾಟಲ್ ವ್ಯಾಲಿಡಿಟಿ ಇರೋದು ಫೈವ್ ಇಯರ್ಸ್ ಇರುತ್ತೆ ಸರ್.
ಹ್ಞೂ
ಬಟ್ ಏನಂದ್ರೆ ಕಲ್ಚರು ಹಾಳಾಗ್ಲಾರ್ದಂಗೆ ನೋಡ್ಕೋಬೇಕು.
ಇದು ಈ ಯಾವ ತರ ರೆಡಿ ಮಾಡ್ಬೇಕು ಅನ್ನೋದು. ಮತ್ತೆ ನಾವು ಇದನ್ನ ಯಾವ ತರ ಸ್ಪ್ರೇ ಮಾಡ್ಬೇಕು ಬೆಳೆಗಳಿಗೆ. ಎಕ್ಸಾಂಪಲ್ ನಾವು ಕಬ್ಬು ಕಬ್ಬಿನ ಬೆಳೆಗಳು ಹೇಳ್ಬೇಕಂದ್ರೆ, ಕಬ್ಬು ನಾವು ಈಗ ಕಟಾವ್ ಮಾಡ್ತೀವಿ, ಅದನ್ನ ರೌದಿ ನಾವು ಏನ್ ಮಾಡ್ತೀವಿ, ಸುಟ್ಟು ಬಿಡ್ತೇವೆ.
ಹ್ಮ್
ಯಾಕಂದ್ರೆ ನಮಗೆ ಗಳೆ ಹೊಡಿದು ಫಾಸ್ಟ್ ಆಗಿ ಆಗ್ಬೇಕು, ಈ ತರ ಯೋಚನೆ ಇರುತ್ತೆ. ಬಟ್ ಸುಟ್ಟು ಬಿಡ್ತೇವೆ. ಸುಟ್ರೆ ಏನಾಗುತ್ತಪ್ಪ ಅಂದ್ರೆ ನಮ್ಮಲ್ಲಿ ಸಾಯಿಲ್ ಅಲ್ಲಿ ಇರ್ತಕ್ಕಂಥ ಮೈಕ್ರೋ ಆರ್ಗನಿಸಮ್ಸ್ ಏನಿರ್ತಾವ ಅಂದ್ರೆ ಸುಟ್ಟು ಹೋಗ್ಬಿಡ್ತಾವ.
ಎಲ್ಲ ಸುಟ್ಟೋಗ್ಬಿಡುತ್ತೆ.
ಅದಕ್ಕೋಸ್ಕರ ಈ ಕಾನ್ಸೆಪ್ಟ್ ಅನ್ನ ಹೋಗಲಾಡಿಸ್ಲಿಕ್ಕೆ ಡಾಕ್ಟರ್ ಕಿಶನ್ ಚಂದ್ರ ಸರ್ ಏನ್ ಮಾಡಿದ ಅಂದ್ರೆ, ಇದು ವೇಸ್ಟ್ decomposer ಅಂತಿದೆಯಲ್ಲ, ನಾವು ಕಬ್ಬಿಂದು ನಾಲ್ಕು ಫುಟಿನ ಸಾಲ್ ಇರ್ಬೋದು ಅಥವಾ ಎಂಟು ಫುಟಿನ ಸಾಲ್ ಇರ್ಬೋದು. ಸೊ ನಾವ್ ಏನ್ ಕಟ್ ಕಟಾವ್ ಮಾಡಿದ್ಮ್ಯಾಗೆ ಅದನ್ನ ನಾವು ಒಂದ್ ಕಡೆ ಪಿಟ್ ಮಾಡಾದ್ರೂ ಕೂಡ ಅಲ್ಲಿ ಹಾಕ್ಬೋದು, ಒಂದು ಮೆಥಡ್. ಅದನ್ನ ಬಿಟ್ರೆ ನಾವು ಒಂದ್ ಸಾಲ್ ಬಿಟ್ಟು ಒಂದ್ ಸಾಲು, ಇಲ್ಲ ಅಂದ್ರೆ ನೀವು ಅಲ್ಲೇ ಆ ಸಾಲಿನಲ್ಲೇ ಹಾಕಿ ರೋಟೋವೇಟರ್ ಹೊಡೆದು ಪುಡಿ ಪುಡಿ ಮಾಡಿ ಅಲ್ಲೇ ಬಿಟ್ಟು ಅದ್ರ ಮ್ಯಾಗ ಇದನ್ನ ಸ್ಪ್ರೇ ಮಾಡ್ಬೋದು ಸರ್. ಕಬ್ಬಿನ ರವದಿಗೆ ಸ್ಪ್ರೇ ಮಾಡ್ಬೇಕಂದ್ರೆ ನೀವು ನೀರ್ ನೀರಿನ ಜೊತೆ ಮಿಕ್ಸ್ ಮಾಡೋದು ಜರೂರತ್ತಿಲ್ಲ.
ಹ್ಮ್
ಡೈರೆಕ್ಟ್ ನಾವು ಹೆಂಗ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಟೆಡ್ ಇರುತ್ತಲ್ಲ, ಡೈರೆಕ್ಟ್ ಆಗಿ ಸ್ಪ್ರೇ ಮಾಡ್ಬೋದು.
ಈ ಟೂ ಹಂಡ್ರೆಡ್ ಲೀಟರ್ ಏನು ಮಾಡಿರ್ತೀವೋ ಅದು ಡೈರೆಕ್ಟ್ ಆಗಿತ್ತು, ಅದ್ರಲ್ಲಿ ಡೈಲ್ಯೂಟ್ ಮಾಡೋ ಜರೂರತ್ ಜರೂರತ್ತಿಲ್ಲ.
ಹಾ, ಡೈರೆಕ್ಟ್ ಸ್ಪ್ರೇ ಮಾಡ್ಬೋದು. ಹಾ, ಡೈಲ್ಯೂಟ್ ಮಾಡೋದು ಜರೂರತ್ತಿಲ್ಲ. ಇದನ್ನ ಡೈರೆಕ್ಟ್ ನಾವು ಎಷ್ಟು ಸಲ ಮಾಡ್ಬೇಕು ಕಬ್ಬಿಗೆ? ಸೊ ಅರೌಂಡ್ ನಾವು ತ್ರೀ ಟು ಫೋರ್ ಟೈಮ್ಸ್ ನಾವು ಕಬ್ಬಿನ ರೌದಿಗೆ ಸ್ಪ್ರೇ ಮಾಡಿದಾಗ ಇಮ್ಮಿಡಿಯೇಟ್ ಅದು ಕರಗಿತ್ತು ಸರ್, ಕರಗಿ ಗೊಬ್ಬರ ಆಗುತ್ತೆ.
ಹಾಂ, ಸರಿ ಹೋಗ್ಬಿಡು.
ಆಮೇಲೆ ನಾವು ಬೋದೇರಿಸ್ಬೋದು ಆರಾಮ್ಸೆ, ನೋ ಪ್ರಾಬ್ಲಮ್. ಬೋದೇರ್ಸೋದ್ರಿಂದ ನಮ್ಗೆ ನೀರಿಂದು ಬಳಕೆ ಈಸಿ ಆಗುತ್ತೆ. ಮತ್ತೇನಾಗುತ್ತೆ ಅಂದ್ರೆ ನಾವು ಇಲ್ಲಿ ಮೈಕ್ರೋ ಆರ್ಗನಿಸಮ್ನ ಹಾಳು ಮಾಡಲ್ಲ ನಾವು. ಮತ್ತೆ ಇದನ್ನ ಕಂಟಿನ್ಯೂಸ್ ನಾವು ಆರು ತಿಂಗಳು ಕಂಟಿನ್ಯೂಸ್ ಯೂಸ್ ಮಾಡಿದ್ರೆ ನಿಮಗೆ ಎರೆಹುಳ ಉತ್ಪತ್ತಿ ಆಗುತ್ತೆ.
ಹ್ಮ್
because ಇದು ಏನಪ್ಪಾ ಅಂದ್ರೆ ಆಕಳ ಒಂದು ಸಗಣಿಯಲ್ಲಿ ಇರ್ತಕ್ಕಂಥ ಮೈಕ್ರೋ ಆರ್ಗನಿಸಮ್ಸ್ ಅನ್ನ ನಾವು ಭೂಮಿಗೆ ಕೊಡ್ತಾ ಇದ್ದೇವೆ. ಸೊ ಇದು ಇವೊಂದು ಭೂಮಿಯಲ್ಲಿ ಅವೈಲೇಬಲ್ ಮಟೀರಿಯಲ್ಸ್ ಇದಾವೆ
ಹ್ಮ್ ಹ್ಮ್
ಭೂಮಿಯಲ್ಲಿ. ಪೊಟ್ಯಾಶ್ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು, nitrogen, urea in the form nitrogen ಅಂತ ಹೇಳ್ತೇವೆ ನಾವು. ಇವೆಲ್ಲ ಆಲ್ರೆಡಿ ಭೂಮಿಯಲ್ಲಿ ಇದೆ, ಬಟ್ ಅವನ್ನ ಅವೈಲೇಬಲ್ ಫಾರ್ಮ್ ಮಾಡಿ ಕೊಡುತ್ತಿದ್ದು ಇದು ಕೊಡುತ್ತೆ.
ಮ್ಯಾಗ ಇಲ್ಲ, ಇದು ಕೊಟ್ಟು
ಇದನ್ನ ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ ನಾನು ಬೇಜಾನ್ ರೈತರದ್ದು ನಾನು ಅವ್ರ ಫೀಡ್ಬ್ಯಾಕ್ ತೊಗೊಂಡಿದ್ದೆ ನಾನು. ಸೊ ಕಂಟಿನ್ಯೂಸ್ ಯೂಸ್ ಮಾಡಿದರೆ ಅವರು ಹೊಲದಲ್ಲಿ ಕಂಪಲ್ಸರಿ ಎರೆಹುಳ ಉತ್ಪತ್ತಿ ಆಗಿದ್ದು ನನ್ನ ದಾಖಲೆಗಳನ್ನು ಅದಾವ ನನ್ನ ಹತ್ರ. ರೈತರು ಕೂಡ ಅದಾವ, ಲೈವ್ ಎಕ್ಸಾಂಪಲ್ ನನ್ನ ಕಡೆ ಅದಾವು. ಸೊ ಅದನ್ನ ಮಾಡ್ಬೋದು. ನಾನು ಆ ಜೀವಾಮೃತದ ಜೊತೆಗೆ ಇನ್ ಮ್ಯಾಗ ಇದನ್ನ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ನಿಮ್ಗೆ ಇವತ್ತೊಂದು ಹೊಸದೊಂದು ಇದನ್ನ ಹೇಳ್ಕೊಡ್ತಾ ಇದೀನಿ ಸರ್. ಸಣ್ಣ ಸಣ್ಣ ತರಕಾರಿಗಳು ನಮ್ಮ ನರ್ಸರಿಯಲ್ಲಿ ಅಂತಿರ್ತಾವಲ್ಲ, ತರಕಾರಿಗಳು ಬಹಳ ಸೆನ್ಸಿಟಿವ್ ಕ್ರಾಪ್ ಇರುತ್ತೆ, ಅದಕ್ಕೆ ಸ್ವಲ್ಪ ಡೈಲ್ಯೂಟ್ ಮಾಡ್ಲೇಬೇಕಾಗತ್ತೆ. ಓಕೆ, ಮತ್ತೆ ಇನ್ನು ನಾವು ಹಣ್ಣು ಹಣ್ಣಿನ ಬೆಳೆಗಳಂತ ಹೇಳ್ತೀವಿ, ಬಹುವಾರ್ಷಿಕ ಬೆಳೆಗಳಂತ ಇರ್ತಾವ. ನಾವು ಇದು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಜಾಪಳಕಾಯಿ ಇರ್ಬೋದು.
ಅದೇ ಮಾವಿನ ಜಾಪಳಿ ಪೇರು.
ಅವಕ್ಕೆ ಗಿಡಗಳಿಗೆ ಒಂದೊಂದು ಲೀಟರ್ ಬಡ್ಡಿ ಹಾಕ್ಬೇಕು, ಡೈರೆಕ್ಟ್ ಆಗಿ ಹಾಕ್ಬೋದು, ಡೈಲ್ಯೂಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಮತ್ತೆ ನಮ್ಗೆ ಈ ಕಡೆ ಮಲೆನಾಡು ಭಾಗದಲ್ಲಿ ಆ ಅರೆಕನಟ್ಟಿದೆ, ಅಡಿಕೆ ಅಂತ ಹೇಳ್ತೀವಿ, ಅರೆಕನಟ್ ಇರ್ಬೋದು, ಪ್ಲಾಂಟೇಶನ್ ಕ್ರಾಪ್ ಅಂತ ಹೇಳ್ತೀವಿ ನಾವು, ಅಡಿಕೆ ಇರ್ಬೋದು, ತೆಂಗು ಇರ್ಬೋದು, ಕ್ಯಾಶ್ಯೂನಟ್ ಇರ್ಬೋದು. ಇವಕ್ಕೆ ಏನಪ್ಪಾ ಅಂದ್ರೆ ಮಂತ್ಲಿ ಒಂದೊಂದು ಲೀಟರ್ ಹಾಕ್ಬೇಕು ಸರ್ ಗಿಡಗಳಿಗೆ.
ಎವ್ರಿ ಮಂತ್ ಹಾಕ್ಬೇಕು.
ಎವ್ರಿ ಮಂತ್ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟರ್ ಹಾಕ್ಬೇಕು. ನೀವು ಡ್ರಿಪ್ ಇದ್ರೆ ಡ್ರಿಪ್ ಮುಖಾಂತರ ಕೊಡ್ಬೋದು, ನಾವು ಇದು ವೆಂಚುರಿ ಮುಖಾಂತರ. ಡ್ರಿಪ್ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಜಗ್ ತಗೋಬೇಕು, ಜಗ್ ತಗೊಂಡ್ ಗಿಡಗಳಿಗೆ ಒಂದೊಂದು ಲೀಟರ್ ಹಾಕ್ಬೇಕು. ಮತ್ತೆ ಎವ್ರಿ ಮಂತ್ ಒಂದು ಲೀಟರ್ ಒಂದು ಲೀಟರ್.
ಎವ್ರಿ ಮಂತ್ ಜಗ್ ಒಂದು ಲೀಟ್ರೆ ಒಂದು ಲೀಟ್ರ್
ಮತ್ತೆ ನಾವು ಮಾವಿನ ಗಿಡ ಇದ್ರೂ ಒಂದ್ ಲೀಟರ್ ಹಾಕ್ಬೋದು.
ಒಂದು ಲೀಟ್ರ್ ಅಥವಾ ಅದು ಗಿಡ ದೊಡ್ಡದು ಸಣ್ಣದಾಗ ಏನು ಡಿಫ್ರೆನ್ಸ್ ಅದ ಒಂದೇ ಲೀಟ್ರ್ ದೊಡ್ಡ ಲೀ ದೊಡ್ಡ ಗಿಡಕ್ಕಾದ್ರೆ
ಹ್ಮ್ ಹಾ ಒಂದ್ ಲೀಟರ್ ಏನಾಗಲ್ಲ. ಇದ್ರಲ್ಲಿ ಏನು ಏನು ಅಂತ ಕೆಮಿಕಲ್ಸ್ ಏನಿಲ್ಲ ಸರ್.
ಅಲ್ಲಲ್ರಿ, ದೊಡ್ಡ ಗಿಡಕ್ಕಾದ್ರೆ ಮಕ್ಕಳಾಗೋದು
ಸರ್. ಮಿನಿಮಮ್ ಮಿನಿಮಮ್ ಒಂದ್ ಲೀಟರ್ ಸರ್, ಮ್ಯಾಕ್ಸಿಮಮ್ ಎಷ್ಟಾದ್ರೂ ಹಾಕ್ಬೋದು
ಮಿನಿಮಮ್ ಒಂದ್ ಲೀಟರ್ ಹಾಕ್ಬೋದು, ಎಷ್ಟಾದ್ರೂ ಹಾಕ್ಬೋದು.
ಹಾಕ್ಬೋದು.
ಹಾ, ಇದನ್ನು ಎಷ್ಟಪ್ಪ ಅಂದ್ರೆ ನೀವು ಡ್ರಿಪ್ ಮುಖಾಂತರ ಕೊಡ್ತೀನಿ ಅಂದ್ರೆ ಒಂದ್ ಎಕರೆಗೆ ಎರಡ್ ನೂರು ಲೀಟರ್ ಇಂದ ಸಾವಿರ ಲೀಟರ್ ಕೊಡ್ಬೇಕು ಇದನ್ನು.
ಅದೇನು ಸೈಡ್ ಎಫೆಕ್ಟ್ ಆಗಲ್ಲ.
ಎಕ್ಸಾಂಪಲ್ ದ್ರಾಕ್ಷಿ ಬಿಜಾಪುರ ಭಾಗಕ್ಕೆ ಹೋಗೋದ್ರೆ ದ್ರಾಕ್ಷಿ ಬೆಳೆಗಾರ ಜಾಸ್ತಿ ಇದಾರೆ.
Every month
every month every week ಕೊಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ.
ಸರ್. ಮ ಒಂದು ಒಂದು ತಿಂಗಳಿಗೆ ಒಂದು ಸಾವಿರ ಲೀಟ್ರ್.
ಹ್ಮ್ ಒಂದು ತಿಂಗಳಿಗೆ ಒಂದು ಸಾವಿರ
ಒಂದು ತಿಂಗಳು ಸಾವಿರ ಲೀಟ್ರ್.
ಹಾಂ,
ಸಾವಿರ ಲೀಟರ್ ಕೊಡ್ಬೇಕು. ನಾವೇನಪ್ಪಾ ಅಂದ್ರೆ ಕಬ್ಬಿನ ರೌದಿ ಆ ಕರಗಿಸ್ಲಿಕ್ಕೆ ನಾವು ಡಿಕಂಪೋಸ್ ಮಾಡ್ಲಿಕ್ಕೆ direct hundred percent without dilution ನಾವು ಕೊಡ್ತಾ ಇದ್ದೇವೆ. ಬಟ್ ನಾವು ಸ್ಪ್ರೇ ಮಾಡ್ಬೇಕಂದ್ರೆ ಫಿಫ್ಟಿ ಫಿಫ್ಟಿ ಮಾಡ್ಕೋಬೇಕು. ಅತಿ ಹಾ ಸಮ್ ಟೈಮ್ಸ್ ನಾವು ಈ ಒಂದು ಟ್ವೆಂಟಿ ಏಯ್ಟಿ ಟ್ವೆಂಟಿ ಪರ್ಸೆಂಟ್ ಇದು ಏಯ್ಟಿ ಪರ್ಸೆಂಟ್ ನೀರು ಅಂತ ಹೇಳ್ತಿದ್ದು.
ಸ್ಟಾರ್ಟಿಂಗ್ ಟ್ವೆಂಟಿ ಮಾಡಿ ಆಮೇಲೆ ತರ್ಟಿ ಮಾಡಿ.
ಸಣ್ಣ ತರಕಾರಿಗಳಿಗೆ ನರ್ಸರಿ ಸ್ಟೇಜ್ ಅಲ್ಲಿ ಆ ತರ ಮಾಡ್ಬೇಕಾಗತ್ತೆ. ಬಟ್ ಬಹುವಾರ್ಷಿಕ ಬೆಳೆಗಳಿರ್ಬೋದು, ಪ್ಲಾಂಟೇಶನ್ಸ್ ಇರ್ಬೋದು, ಹಣ್ಣಿನ ಬೆಳೆಗಳಿರ್ಬೋದಲ್ಲ, ಹಾರ್ಡಿ ಕ್ರಾಪ್ ಇರ್ತಾವೆ, ಡೈರೆಕ್ಟ್ ಆಗಿ ಸ್ಪ್ರೇ ಮಾಡ್ಬೋದು. ಬಟ್ ಇದನ್ನ ನಾನು ರೈತರಿಗೆ ಏನ್ ಹೇಳ್ತಾ ಇದ್ದೇನಪ್ಪ ಅಂದ್ರೆ ಆ ಇನ್ನೂ ಕನ್ಫ್ಯೂಷನ್ ಇದೆ ರೈತರದ್ದು. ಇದನ್ನ decomposer ಅಂದ್ರೆ ಬರೇ ಗೊಬ್ಬರ ಮಾಡಕ್ ಅಷ್ಟೇ ಅಂತ ಹೇಳಿ ಮೈಂಡ್ ಸೆಟ್ ಅಲ್ಲಿ ಇದೆ.
ಹಾಂ ಹೌದು
ಬಟ್ ಇದನ್ನ ಮಲ್ಟಿಪಲ್ ಆಕ್ಷನ್ ಇದೆ ಇದರಲ್ಲಿ. ಸೊ ಒಂದು ಇದು ವೇಸ್ಟ್ ಕಸ ಕಡ್ಡಿಗಳನ್ನ ವೇಸ್ಟ್ ಇದ್ದದನ್ನ ಕಸದಿಂದ ರಸ ಮಾಡಿಕೊಡುತ್ತಿದೆ, ಅಂದ್ರೆ ಗೊಬ್ಬರ ಮಾಡುತ್ತಿದೆ ಒಂದು. ಪ್ಲಸ್ ನಾವು ಹಸಿರು ಎಕ್ಸಾಂಪಲ್ ಲೈವ್ ಪ್ಲಾಂಟ್ಸ್ ಅಂತ ಹೇಳ್ತೇವೆ ನಾವು, ಅದಕ್ಕೆ ಪ್ರಮೋಟರ್ ಆಗಿ ಆಗುತ್ತೆ, ವರ್ಕ್ ಆಗುತ್ತೆ ಇದು. ಮತ್ತೆ ನಾವು ಇದನ್ನ ಹೇಳ್ತೇವೆ ರೇಷ್ಮೆ, ರೇಷ್ಮೆ ಇದನ್ನ ಹುಳುಗಳಿಗೆ ತಪ್ಪಲ ಮೇಯಿಸ್ತಿರ್ತಾರೆ ರೈತರು.
ಹ್ಞೂ ಹೌದು
ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೆಮಿಕಲ್ಸ್ ಯೂಸ್ ಮಾಡಿ ತಪ್ಪಲ ಹಾಕ್ತಿರ್ತಾರೆ.
ಹ್ಞೂ
ಸೊ ಎಕ್ಸಾಂಪಲ್ ಆ ತರ ಕೆಮಿಕಲ್ ಯೂಸ್ ಮಾಡೋದು ಅವಕ್ಕೆ ಇಫೆಕ್ಟ್ ಆಗ್ಬೋದು. ಬಟ್ ಈ ತರ decomposer ಅನ್ನ ನಾವು ರೇಷ್ಮೆ ತಪ್ಪಲಕ್ಕೂ ಹಾಕಿ ಸ್ಪ್ರೇ ಮಾಡಿ ಯೂಸ್ ಮಾಡ್ಬೋದು. ಮತ್ತೆ ರೇಷ್ಮೆ ಕ ಕಟ್ಟಿಗೆಗಳನ್ನ ಎಲ್ಲ ನಾವು ಕಟಾವ್ ಮಾಡಿರ್ತಾರೆ ಸ್ಟಾರ್ಟಿಂಗ್.
ಹೌದು ಹೌದು
ಎಕ್ಸಾಂಪಲ್ ಕಬ್ಬು ಹೆಂಗ್ ಕಟಾವ್ ಮಾಡಿರ್ತಾರೆ ಆ ಸ್ಟಾರ್ಟಿಂಗ್ ನಾನು ಅದಕ್ಕೆ ಸ್ಪ್ರೇ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು, ಡ್ರಿಪ್ ಅಲ್ಲೂ ಕೊಡ್ಬೋದು, ಈ ತರ ಮಾಡ್ಬೋದು. ಸೊ ಇದನ್ನೆಲ್ಲ ನಾ ರೈತರಿಗೆ ಹೇಳಿದ್ದೇನೆ, ಇದನ್ನ ನೀವು ತಮ್ಮ ತಮ್ಮ ಹೊಲಗಳಲ್ಲಿ ಯೂಸ್ ಮಾಡ್ರಿ. ನಾ ಕಳೆದ ಒಂದು ಮೂರು ವರ್ಷದಿಂದ ಇದನ್ನ ರೈತರಿಗೆ ನಾನು ಆಲ್ರೆಡಿ ಹೇಳ್ತಾ ಇದ್ದೇನೆ. ಸೊ ಇದರಿಂದ ಸಿಂಪಲ್ ನೀವು ಒನ್ ಫಿಫ್ಟಿ ರುಪೀಸ್ ಇದ್ರ ಕಾಸ್ಟ್, ಇದನ್ನ ಯೂಸ್ ಮಾಡಿ. ಸೊ ಇದರಿಂದ ನಮ್ಗೆ ಏನಾಗತ್ತಂದ್ರೆ ನೀವು ಆಲ್ಮೋಸ್ಟ್ ಅಲ್ಲಿ ಅಬ್ಸರ್ವ್ ಮಾಡ್ಬೋದು. ಈಗ ನಾನು ಇದನ್ನ ಹಾಕಿದ್ದೀನಲ್ಲ, ಇದ್ರದ್ದು ಮೈಕ್ರೋ ಆರ್ಗಾನಿಸಮ್ಸ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಯ್ತು ಸರ್ ಇದ್ರ, ನೀವು ನೋಡ್ಬೋದು ನೀವು. ಸೊ ಫಾಸ್ಟ್ ಇದೆ ಕಲ್ಚರ್. ನೀವು ಜೀವಾಮೃತ ಯೂಸ್ ಮಾಡ್ರಿ, ಬೇಡನಲ್ಲ. ಜೀವಾಮೃತ ರೆಡಿ ಆಗಿತ್ತು, ನಿಮ್ದು ಆಲ್ರೆಡಿ ರೆಡಿ ಇದೆ, ಇದು ಒಂದು ಐದು ದಿವಸ ರೆಡಿ ಆಗುತ್ತೆ.
ಹ್ಞೂ
ಈ ಕಲ್ಚರ್ನ ಎಲ್ಲಾ ಬ್ಯಾರಲ್ಗೆ ಒಂದು ನಾಲ್ಕು ನಾಲ್ಕು ಐದು ಲೀಟರ್ ಯೂಸ್ ಮಾಡ್ರಿ, ಅದನ್ನು ಕೂಡ ಫಾಸ್ಟ್ ಆಗಿ ಮಲ್ಟಿಪ್ಲೈ ಆಗುತ್ತೆ ಸರ್.
ಹ್ಞೂ
ಇದ್ರಲ್ಲಿ ಏನಂದ್ರೆ ಒಂದ್ರ ತರ ಫಾಸ್ಟ್ ಕಲ್ಚರ್ ಇದೆ ಸರ್ ಇದು. ಸೊ ಇದನ್ನೆಲ್ಲ ರೈತರು ಯೂಸ್ ಮಾಡ್ಕೊಳ್ರಿ. ಯೂಸ್ ಮಾಡ್ಕೊಂಡು ತಮ್ಮ ತಮ್ಮ
ಇದು ಎಷ್ಟು ದಿವ್ಸ ತನಕ ಇಡ್ಬೋದು ರೀ ಅದು ಹಂಗೆ? ಅಂದರೆ ಯೂಸ್ ಮಾಡ್ಲಾರ್ದೆ ಸರ್?
ನೋ ಪ್ರಾಬ್ಲಮ್ ಸರ್. ಇದಕ್ಕೇನು ಇದು ಎಕ್ಸ್ಪೈರಿ ಡೇಟ್ ಇಲ್ಲ, ನೋ.
ಹಾಂ, ಎಕ್ಸ್ಪೈರಿ ಡೇಟ್
ಸರ್ ನೀವು ತಿರ್ಗಿಸ್ಕೊಂತ ಇದ್ರೆ ಎಷ್ಟು ವರ್ಷ ಬೇಕಾದ್ರೂ ಇಡ್ಬೋದ್ರಿ.
ಹಾ, ಎಷ್ಟು ವರ್ಷ ಬೇಕಾದ್ರೂ ಇರ್ಬೋದು.
ಇಡ್ಬೋದು.
ಈ ಬಾಟಲ್ ವ್ಯಾಲಿಡಿಟಿ ಏನಪ್ಪಾ ಅಂದ್ರೆ ಫೈವ್ ಇಯರ್ಸ್ ಇದೆ. ಬಟ್ ನಾವು ಕಲ್ಚರನ್ನ ಹೆಂಗೆ ರೀಸೈಕಲ್ ಮಾಡ್ತೀವಿ ಹಂಗೆ ಫಾಸ್ಟ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ ಸರ್ ಇದು. ಈ ತರ ಮಾಡ್ಕೋಬಹುದು.
ಓಕೆ ಸರ್, ನೋಡಿದ್ರಲ್ಲ ರೈತ ಬಾಂಧವ್ರೆ, ಈ ಕಿಶನ್ ಚಂದ್ರ ಅವರ O W D C ದ್ರಾವಣದ ಬಗ್ಗೆ ಸರ್ ಅವರು ಆ, ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದರು.
ಹ್ಮ್.
ಈ O W D C ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಈ O W D C ಬರೀ ಸಿಂಪಡಣೆ ಮಾಡೋಕ್ಕಷ್ಟೇ ಅಲ್ಲ, ಬರೇ ಗೊಬ್ಬರ ಮಾಡೋಕ್ಕಷ್ಟೇ ಅಲ್ಲ, ಇದರಲ್ಲಿ ಪೊಟ್ಯಾಶ್ ಮಾಡ್ಕೋಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಮಾಡ್ಕೋಬೋದು, ಸ್ಟೋನ್ ಕಲ್ಚರ್ ಮಾಡ್ಕೋಬೋದು. ಈ ರೀತಿ ಹಲವಾರು ಥರಗಳಲ್ಲಿ ಇದನ್ನ ಉಪಯೋಗ ಪಡ್ಕೋಬೋದು. ಅದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀವಿ. ಆ, ನೀವು ಕೂಡ ಅದನ್ನ ನೋಡ್ರಿ, ಬಳಕೆ ಮಾಡ್ರಿ. ಮತ್ತು ನಮ್ಮ ಹೊಲದ ಬದುಗಳಲ್ಲಿರುವಂಥ ಹಸು ತಿನ್ನದ ಎಲ್ಲ ಥರದ ಆ, ತಪ್ಪಲುಗಳನ್ನು ತಂದು ಇದರಲ್ಲಿ ಹಾಕಿ ಇದರಲ್ಲಿ ಕಾಂಪೋಸ್ಟ್ ಮಾಡಿ ಅದರಿಂದ ಬರುವಂಥ ದ್ರಾವಣವನ್ನು ನಮ್ಮ ಬೆಳೆಗಳಿಗೆ ಸಿಂ ಸಿಂಪಡಣೆ ಮಾಡಿದರೆ ಗ್ರೌತ್ ಪ್ರಮೋಟರ್ ಆಗಿ ಕೆಲಸ ಮಾಡ್ತದೆ, ಮತ್ತೆ ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಈ ರೀತಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಆ, ಇದನ್ನ ಒಂದು ಬಾಟ್ಲಿ ತಂದು ನೀವು ಒಂದ್ಸತಿ ಇದರಲ್ಲಿ ಮಲ್ಟಿಪ್ಲೈ ಮಾಡ್ಕೊಂಡ್ರೆ ಇದರಲ್ಲಿ ಕಲ್ಚರನ್ನ ಉಳಿಸ್ಕೊಂಡು ಮತ್ತೆ ಮತ್ತೆ ಮಾಡ್ಕೋಬಹುದು. ನಾವು ಎಷ್ಟು ದಿನ ಇದನ್ನ ತಿರುಗಿಸ್ತಾ ಇರ್ತೀವೋ ಅಷ್ಟು ದಿನ ಈ ಕಲ್ಚರ್ ಸೇಫ್ ಆಗಿರ್ತದೆ. ಇಂಥ ವಿಶೇಷವಾದಂಥ O W D C ದ್ರಾವಣವನ್ನ ನೀವು ಬಳಸ್ರಿ ಮತ್ತು ಇದರಿಂದ ಲಾಭ ಪಡ್ರಿ ಅಂತ ಹೇಳ್ತಾ, ಇಂಥ ಅದ್ಭುತವಾದಂಥ ಮಾಹಿತಿ ನೀಡಿದಂಥ ಮಹಾಂತೇಶ್ ಜೋಗಿ ಸಾರ್ ಅವ್ರಿಗೂ ಮತ್ತು ಆ, ತೋಟದ ಮಾಲೀಕರಾದಂಥ ಬುಳ್ಳ ಸಾರ್ ಅವ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ನಿಮಗೂ O W D C ಬೇಕಾದ್ರೆ ಡಾಕ್ಟರ್ ಮಹಾಂತೇಶ್ ಜೋಗಿ ಸಾರ್ ಅವರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ.
ಹ್ಮ್.
ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ ಹೇಳಿದ್ರೆ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತಾರೆ. ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇದ್ರ ಬಗ್ಗೆ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.